Hey guys, welcome back to my YouTube channel. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಇನ್ಸ್ಟೆಂಟ್ ಸಿರ್ಲ್ಯಾಕು. ಮನೆಯಲ್ಲೇ ರೆಡಿ ಮಾಡ್ಕೋಬೋದು, ಅಂಗಡಿಯಿಂದ ತರೋ ನೆಸೆಸಿಟಿ ಇರಲ್ಲ. ಸಿರ್ಲ್ಯಾಕಿಗೆ ಏನೇನು ಬೇಕು ಅಂತ ಒಂದ್ಸಲ ಹೇಳ್ಬಿಡ್ತೀನಿ. Two cups of makhana. Makhana ತುಂಬ ಪ್ರೋಟೀನಲ್ಲಿ ರಿಚ್ ಇರೋದ್ರಿಂದ ಬೋನ್ ಸ್ಟ್ರೆಂತ್ಗೆ ತುಂಬ ಒಳ್ಳೆಯದು ಮಕ್ಕಳಿಗೆ. One cup of dry fruits ಎಲ್ಲದೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಒನ್ ಕಪ್ ಆಫ್ ರವೆ. ಇಷ್ಟಿದ್ರೆ ಮನೆಯಲ್ಲೇ ಪ್ರಿಪೇರ್ ಮಾಡ್ಬೋದು ಇನ್ಸ್ಟೆಂಟಾಗಿ. ಪ್ರೊಸೀಜರ್ನ ಹೇಳ್ತೀನಿ ಇವಾಗ. ಫಸ್ಟ್ ಒಂದು ಪ್ಯಾನ್ ಇಟ್ಬಿಟ್ಟು ಮಖಾನನ ರೋಸ್ಟ್ ಮಾಡಬೇಕು. ಅದನ್ನು ಡ್ರೈ ರೋಸ್ಟ್ ಮಾಡಬೇಕು, ಯಾವುದೇ ರೀತಿ ಗೀ ಅಥವಾ ಆಯಿಲ್ ಹಾಕೋ ಹಾಗಿಲ್ಲ. ಮಖಾನನ ಯಾಕೆ ಚೂಸ್ ಮಾಡ್ಕೊಂಡೆ ಅಂದರೆ ಡ್ರೈ ಫ್ರೂಟಲ್ಲಿ ಅದು ತುಂಬ ರಿಚ್ ಇನ್ ಪ್ರೋಟೀನ್ ಮತ್ತು high fibre content, bone strength, ಮಕ್ಕಳಿಗೆ immunity ಪವರ್ ತುಂಬ ಚೆನ್ನಾಗಾಗುತ್ತೆ ಮಖಾನ ಕೊಡೋದ್ರಿಂದ. ಮತ್ತು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಮಖಾನನ. ಇವಾಗ ಇಲ್ಲಿ ರೋಸ್ಟ್ ಮಾಡ್ತಾಯಿದ್ದೀನಿ. ಡ್ರೈ ರೋಸ್ಟ್ ಮಾಡಬೇಕು. Until it turns brown roast ಮಾಡ್ತಾನೇ ಇರಬೇಕು. ಯಾವುದೇ ರೀತಿ ಏನೋ ಗೀ ಅಥವಾ ಆಯಿಲ್ ಯೂಸ್ ಮಾಡೋ ಹಾಗಿಲ್ಲ. ರೋಸ್ಟ್ ಮಾಡ್ತಾ ಮಧ್ಯದಲ್ಲಿ ಚೆಕ್ ಮಾಡ್ಬೋದು. ಮಖಾನ ಫುಲ್ ಸಾಫ್ಟ್ ಇರುತ್ತೆ. ರೋಸ್ಟ್ ಮಾಡ್ತಾ ಮಾಡ್ತಾ ಪಾಪ್ಕಾರ್ನ್ ಥರ ಗಟ್ಟಿ ಆಗುತ್ತೆ. ಪಾಪ್ಕಾರ್ನ್ ಥರ ಗಟ್ಟಿ ಆಗೋವರೆಗೂ ರೋಸ್ಟ್ ಮಾಡ್ತಾನೇ ಇರಬೇಕು. ಈ ಥರ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಅಂಗಡಿಯಿಂದ ಸಿರ್ಲ್ಯಾಕ್ ತರೋ ನೆಸೆಸಿಟಿ ಇರಲ್ಲ. ತುಂಬ ಈಸಿಯಾಗಿ ಮನೆಯಲ್ಲೇ ಕುಕ್ ಮಾಡ್ಬೋದು. ಜಸ್ಟ್ ಫೈವ್ ಮಿನಿಟ್ಸ್ ಸಾಕು ನಿಮಗೆ, ಇನ್ಸ್ಟೆಂಟಾಗಿ ಮನೇಲಿ ಮಾಡ್ಕೋಬೋದು. ಈಗ ಏನಾದರೂ ಎಮರ್ಜೆನ್ಸಿಗೆ ಅರ್ಜೆಂಟಾಗಿ ಯೂಸ್ ಮಾಡ್ಕೋಬೋದು ಈ ಥರ ಸಿರ್ಲ್ಯಾಕ್ನ. ಬ್ರೌನ್ ಆಗೋವರೆಗೂ ರೋಸ್ಟ್ ಮಾಡ್ತಾನೇ ಇರಿ. ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಆಗುತ್ತೆ ಕಂಪ್ಲೀಟಾಗಿ ರೋಸ್ಟ್ ಆಗೋಕ್ಕೆ. ಕಂಪ್ಲೀಟಾಗಿ ರೋಸ್ಟ್ ಎಲ್ಲ ಆದಮೇಲೆ ಪಾಪ್ಕಾರ್ನ್ ಥರ ಗಟ್ಟಿ ಆಗುತ್ತೆ. ನೀವು ಚೆಕ್ ಮಾಡ್ಬೋದು, ಆವಾಗ ನಿಮಗೆ ಗೊತ್ತಾಗುತ್ತೆ ಮುಟ್ಟಿದ ತಕ್ಷಣ ಟೆಕ್ಸ್ಚರು ಮಖಾನದು ರೋಸ್ಟ್ ಆಯಿತೋ ಇಲ್ವೋ ಅಂತ. ಮತ್ತು ತುಂಬ ಹೈ ಫ್ಲೇಮಲ್ಲಿಟ್ಟು ರೋಸ್ಟ್ ಮಾಡಬಾರ್ದು, ಮೀಡಿಯಮ್ ಫ್ಲೇಮಲ್ಲಿಟ್ಟು ಕಂಟಿನ್ಯೂಸಾಗಿ ಸ್ಟಿರ್ ಮಾಡ್ತಾ ಇರಬೇಕು. ರೋಸ್ಟ್ ಮಾಡಿ ತುಂಬ ಈಸಿಯಾಗಿ ಆಗುತ್ತೆ ಈ ರೆಸಿಪಿ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ. ನಾನು ಇಲ್ಲಿ ರೋಸ್ಟ್ ಇನ್ನೇನು ಆಲ್ಮೋಸ್ಟ್ ಆಗಿದೆ, ಚೆಕ್ ಮಾಡಿದೆ ಗಟ್ಟಿಯಾಗಿ ಪಾಪ್ಕಾರ್ನ್ ಥರ ಆದಮೇಲೆ ಆಫ್ ಮಾಡ್ಕೋಬೋದು. Makhana is very rich in protein. Almost roast ಆಗಿದೆ. ನಾನು ಅದು ಕೂಲ್ ಆದಮೇಲೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತೀನಿ. ನೆಕ್ಸ್ಟ್ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಕಂಪ್ಲೀಟಾಗಿ ಕೂಲ್ ಆಗಕ್ಕೆ ಬಿಟ್ಬಿಡಿ ಒಂದು ಕಡೆ. ನೆಕ್ಸ್ಟ್ ಇನ್ನೊಂದು ರೋಸ್ಟ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ರೋಸ್ಟ್ ಎಲ್ಲ ಆದಮೇಲೆ ಇವಾಗ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಕೂಲ್ ಡೌನ್ ಆಗಿ ಕಂಪ್ಲೀಟಾಗಿ ಬಿಟ್ಬಿಡೋಣ. ಅದು ಕೂಲ್ ಡೌನ್ ಆಗೋಷ್ಟರಲ್ಲಿ ನಾನು ಮಿಕ್ಕಿದ್ದೆಲ್ಲ ರೋಸ್ಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ಪೌಡರ್ ಮಾಡೋಕ್ಕೆ ಈಸಿ ಆಗುತ್ತೆ ನಿಮಗೆ. ನೆಕ್ಸ್ಟ್ ಇನ್ನೊಂದು ಕಪ್ ರೋಸ್ಟ್ ಮಾಡ್ಕೊಳ್ಳೋಣ. ಅದು ಸೇಮ್ ಪ್ರೊಸೀಜರ್ ಫಾಲೋ ಮಾಡಿದ್ವಲ್ಲ, ಫಸ್ಟು ಡ್ರೈ ರೋಸ್ಟ್ನೇ ಮಾಡ್ಕೋಬೇಕು. ಅದು ಒಂದು ಫೋರ್ ಫೈವ್ ಮಿನಿಟ್ಸ್ ಆಗುತ್ತೆ. ಟೂ ಕಪ್ಸ್ ಆಫ್ ಮಖಾನ ತೊಗೊಂಡಿದ್ವಲ್ಲ, ಸೊ ಎರಡೂ ಸೇರಿಸಿ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಹಾರ್ಡ್ಲಿ. ನೀಟಾಗಿ ರೋಸ್ಟ್ ಮಾಡಿಕೊಂಡ್ರೆ ಅದು ಪಾಪ್ಕಾರ್ನ್ ಥರ ಗಟ್ಟಿ ಆದಮೇಲೆ ಎರಡೂ ಕೂಲ್ ಡೌನ್ ಆಗೋಕ್ಕೆ ಬಿಟ್ಬಿಡೋಣ. ನೆಕ್ಸ್ಟ್ ಏನು ಅಂತ ನೆಕ್ಸ್ಟ್ ನೆಕ್ಸ್ಟ್ ಹೇಳ್ತೀನಿ ಏನು ಮಾಡಬೇಕು ಅಂತ. ಮಖಾನ ಆಲ್ಮೋಸ್ಟ್ ಕಂಪ್ಲೀಟಾಗಿ ಎರಡು ಕಪ್ ಫುಲ್ ರೋಸ್ಟ್ ಆಗಿದೆ. ಎರಡು ಕಪ್ಪು ರೋಸ್ಟ್ ಆದಮೇಲೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಕೂಲ್ ಡೌನ್ ಆಗಲಿ. ನೆಕ್ಸ್ಟ್ ನಾವೇನು ರೋಸ್ಟ್ ಮಾಡೋಣ, ನೆಕ್ಸ್ಟ್ ಏನು ಇಟ್ಕೊಂಡಿದ್ದೀವಿ, ಡ್ರೈ ಫ್ರೂಟ್ಸ್ ಇಟ್ಕೊಂಡಿದ್ದೀವಿ. ಡ್ರೈ ಫ್ರೂಟ್ ರೋಸ್ಟ್ ಮಾಡೋಣ. ಸೇಮ್ ಇದೇ ಪ್ರೊಸೀಜರ್. ಒಂದು ಸ್ವಲ್ಪ ಗೀ ಆ್ಯಡ್ ಮಾಡ್ಕೋಬೋದು ಬೇಕಂದರೆ. ಗೀ ಹಾಕ್ಕೊಂಡು ಆ್ಯಡ್ ಮಾಡಿದ್ರೆ ಇನ್ನೂ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ. ಡ್ರೈ ರೋಸ್ಟ್ಗಿಂತ ಗೀ ಹಾಕ್ಕೊಂಡ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ.
ಇವಾಗ ನೆಕ್ಸ್ಟ್ ಡ್ರೈ ಫ್ರೂಟ್ಸ್ನ ರೋಸ್ಟ್ ಮಾಡ್ಕೊಳ್ಳೋಣ. ಅದು ಸೇಮ್ ಪ್ರೊಸೀಜರ್, ಮಖಾನ ಹೇಗೆ ರೋಸ್ಟ್ ಮಾಡಿದ್ವಿ, ಬೇಕಿದ್ರೆ ಗೀ ಗೀ ಆ್ಯಡ್ ಮಾಡ್ಕೊಂಡು ರೋಸ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಸಾಫ್ಟ್ ಆಗುತ್ತೆ ಟೆಕ್ಸ್ಚರು. ಗೀ ಹಾಕೋದ್ರಿಂದ ಮಕ್ಳಿಗೂ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇದು ಅಷ್ಟೇ ಒಂದು two to three four minutes ಆಗುತ್ತೆ ರೋಸ್ಟ್ ಮಾಡಿ. ಕಂಪ್ಲೀಟಾಗಿ ರೋಸ್ಟ್ ಮಾಡಿಬಿಟ್ಟು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಎತ್ತಿಟ್ಕೊಳ್ಳೋಣ. ಇದೆಲ್ಲ ರೋಸ್ಟ್ ಆದಮೇಲೆ ಸಿಗ್ತೀನಿ ಮತ್ತೆ. ಸೇಮ್ ಪ್ರೊಸೀಜರ್ ರೋಸ್ಟ್ ಮಾಡ್ಕೊಳ್ಳೋದು. ಮಖಾನ ಮಾತ್ರ ಡ್ರೈ ರೋಸ್ಟ್ ಮಾಡಬೇಕು, ಮಿಕ್ಕಿದ್ದಕ್ಕೆಲ್ಲ ಸ್ವಲ್ಪ ಗೀ ಆ್ಯಡ್ ಮಾಡ್ಕೊಂಡು ರೋಸ್ಟ್ ಮಾಡಬೇಕು. ನೆಕ್ಸ್ಟು ನಾವಿಲ್ಲಿ ಎಲ್ಲ ರೋಸ್ಟ್ ಮಾಡಿದ್ಮೇಲೆ ಕಂಪ್ಲೀಟಾಗಿ ಕೂಲ್ ಡೌನ್ ಆದಮೇಲೆ ಮಿಕ್ಸಿಗೆ ಟ್ರಾನ್ಸ್ಫರ್ ಮಾಡಿದ್ದೀವಿ. ಟ್ರಾನ್ಸ್ಫರ್ ಮಾಡಿದ್ಮೇಲೆ ಜಸ್ಟ್ ಆನ್ ಆ್ಯಂಡ್ ಆಫ್ ಒಂದು ಫೋರ್ ಟು ಫೈವ್ ಟೈಮ್ಸ್ ಮಾಡಿದ್ರೆ ನಿಮಗೆ ಪೌಡ್ರ್ ಆಗುತ್ತೆ. ಎಲ್ಲನೂ ಅದೇ ಥರ ಪ್ರೊಸೀಜರ್ನ ಫಾಲೋ ಮಾಡಬೇಕು. ಆನ್ ಆ್ಯಂಡ್ ಆಫ್ ಮಾಡಿ ತುಂಬ ಸ್ಮಾಲಾಗಿ ಪೌಡ್ರ್ ಮಾಡ್ಕೋಬೋದು, ಫೈನ್ ಪೇಸ್ಟ್ ಥರ. ಸ್ವಲ್ಪ ತರ್ತರಿಯಾಗಿ ಮಾಡಿಕೊಂಡ್ರೆ ಸಿರ್ಲ್ಯಾಕಿಗೆ ಮಕ್ಳಿಗೆ ಚೆನ್ನಾಗಿ ಅನಿಸುತ್ತೆ. ಎಲ್ಲ ಎಲ್ಲ ಒಂದು ಪ್ಲೇಟಿಗೆ ಹಾಕಿದ್ದೀವಿ. ಎಲ್ಲನೂ ನೀಟಾಗಿ ಕಲಿಸ್ಕೊಂಡು ಒಂದು ಪೌಡರ್ ಮಾಡ್ಕೋಬೋದು. ಫೈನ್ ಪೌಡರ್ ಮಾಡಿಟ್ಕೊಂಡ್ರೆ ಸಿರ್ಲ್ಯಾಕಿಗೆ ಈಸಿ ಆಗುತ್ತೆ ಮಾಡ್ಕೊಳ್ಳೋಕೆ ನಮಗೆ. ನೆಕ್ಸ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಕಡೆಯಿಂದ. ಎಲ್ಲನೂ ಮಿಕ್ಸ್ ಮಾಡಿ ಒಂದು ಫೈನ್ ಪೌಡರ್ ಮಾಡ್ಕೋಬೇಕು. ಆಲ್ಮೋಸ್ಟ್ ಫೈನ್ ಪೌಡರ್ ಆಗಿದೆ. ಇಲ್ಲಿ ಎಲ್ಲ ಕಡೆಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಕೂಲ್ ಡೌನ್ ಆದಮೇಲೆ ಫೈನ್ ಪೌಡರ್ ಮಾಡ್ಕೋಬೇಕು. ಎಲ್ಲ ಫೈನ್ ಪೌಡರ್ ಮಾಡ್ಕೊಂಡ್ಮೇಲೆ ಒಂದು ಕಂಟೈನರ್ಗೆ ಹಾಕಿಟ್ಕೊಂಡ್ರೆ, ಏರ್ ಟೈಟ್ ಕಂಟೈನರ್ಗೆ ಹಾಕಿಟ್ಕೋಬೇಕು. ಅವಾಗ ಮೆತ್ತಗಾಗಲ್ಲ ನಿಮಗೆ. ನಿಮ್ಗೆ ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೋಬೋದು. ಡಬ್ಬದಿಂದ ತೊಗೊಂಡು ಡಬ್ಬಾಗೆ ಹಾಕೊಂಡ್ರೆ ಮೆತ್ತಗೂ ಆಗಲ್ಲ, ಸ್ಮೆಲ್ಲು ಬರಲ್ಲ, ನೀಟಾಗಿರುತ್ತೆ ಸಿರ್ಲ್ಯಾಕ್ ಮಾತ್ರ. ನೋಡ್ತಾ ಇರ್ಬೋದು, ಎಲ್ಲನೂ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ನಾನು ಮಾಡಿ ಸ್ವಲ್ಪ ಕ್ವಾಂಟಿಟಿ, ನಿಮ್ಗೆ ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನಾನು ತೊಗೊಂಡಿರೋ ಥರನೇ ಡಬಲ್ ಡಬಲ್ ಕ್ವಾಂಟಿಟಿ ತೊಗೊಳ್ಳಿ. ನಾನು ಜಸ್ಟ್ ಒಂದು ವೀಕಿಗೆ ಆಗೋ ಥರ ಮಾಡಿದ್ದೀನಿ ಅಂತ, ತುಂಬ ದಿನ ಸ್ಟೋರ್ ಮಾಡ್ಕೋಬಾರ್ದು ಅಂತ, ಚೆನ್ನಾಗಿರಲ್ಲ ಅಂತ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಕಮ್ಮಿ ತೊಗೊಂಡು ಮಾಡಿದ್ದೀನಿ, ಕಮ್ಮಿ ಕ್ವಾಂಟಿಟಿ. ಇವಾಗ ಹೇಗೆ ಪ್ರಿಪೇರ್ ಮಾಡೋದಂತ ನೋಡೋಣ ಬನ್ನಿ. ಚಿಕ್ಕ ಪಾತ್ರೆಯಲ್ಲಿ ಸ್ವಲ್ಪ ವಾಟರ್ ಮಿಕ್ಸ್ ಮಾಡಿ ಸ್ಟವ್ ಮೇಲೆ ಇಟ್ಟರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ರಾಗಿ ಸರಿ ಮಾಡೋ ಥರ ಸ್ಟಿರ್ ಮಾಡ್ತಾ ಇರಬೇಕು. ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾನೆ ಇರಬೇಕು, ಸೊ that lumps form ಆಗಲ್ಲ. ಸೇಮ್ ರಾಗಿ ಸರಿನ ಹೇಗೆ ಮಾಡ್ತೀವಿ ಅದೇ ಥರ ಮಾಡೋದು. ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾ ಬರಬೇಕು. ಅದು ತಿಕ್ ಕನ್ಸಿಸ್ಟೆನ್ಸಿ ಬರೋವರೆಗೂ ಸ್ಟಿರ್ ಮಾಡ್ತಾನೇ ಇರಬೇಕು. ಮೀಡಿಯಮ್ ಲೋ ಫ್ಲೇಮಲ್ಲಿ ಇರಬೇಕು ಯಾವಾಗಲೂ ಸ್ಟವ್. ಹೈ ಫ್ಲೇಮಲ್ಲಿದ್ದರೆ ತಳ ಹೊತ್ಬಿಡುತ್ತೆ. ಮತ್ತು ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾ ಇರಬೇಕು. ಅದು ತಿಕ್ ಕನ್ಸಿಸ್ಟೆನ್ಸಿಯಾಗಿ ಬರ್ತಾ ಇರುತ್ತೆ. ಒಂದು hardly two to three minutes ಇಲ್ಲ ಫೋರ್ ಮಿನಿಟ್ಸ್ ಆಗುತ್ತೆ. ಇನ್ಸ್ಟೆಂಟಾಗಿ ಮಾಡ್ಕೋಬೋದು ಮನೇಲಿ. ಇಷ್ಟೇ, ತುಂಬ simple Cerelac ready. Thanks for watching. Bye.